Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಫಸ್ಟಿಗೆ ಎಲ್ಲರಿಗೂ ಸಹ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಮ್ಮ ಮನೇಲಿ ಕೃಷ್ಣ ಜನ್ಮಾಷ್ಟಮಿಯ ದಿನ ನಮ್ಮ ಪುಟಾಣಿ ಕೃಷ್ಣನ ಜೊತೆ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಸೊ ಹಾಗೆ ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸ್ವಲ್ಪ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಾನಿಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಟೊಮ್ಯಾಟೊ ಬಾತನ್ನು ಮಾಡ್ತಿದ್ದೀನಿ. ಇವತ್ತು ಸಿಂಪಲ್ ಆಗಿ ಟೊಮ್ಯಾಟೊ ಬಾತನ್ನು ಮಾಡ್ತಿದ್ದೀನಿ. ಅಂದರೆ ಮಸಾಲೆ ಏನು ರುಬ್ತೇನೆ, ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಸೊ ಫಟಾಫಟ್ ಅಂತ ರುಚಿಯಾಗಿರುವಂತಹ ಟೊಮ್ಯಾಟೊ ಬಾತನ್ನು ನಾನು ಮಾಡ್ತಿದ್ದೀನಿ. ಬಟ್ ನಾನು ಈ ವಿಡಿಯೋದಲ್ಲಿ ಈ ರೆಸಿಪಿನ ಶೇರ್ ಮಾಡ್ತಿಲ್ಲ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಇನ್ಸ್ಟಾನ ಫಾಲೋ ಮಾಡಿ. ಸೊ ನನ್ನ ಇನ್ಸ್ಟಾ ನೇಮ್ ಬಂದು ಮೈ ಮಿನಿ ಹೋಮ್ ಅಂತ. ಸೊ ನನ್ನ ಇನ್ಸ್ಟಾನ ಫಾಲೋ ಮಾಡಿ. ಅದರಲ್ಲಿ 1 ಮಿನಿಟ್ ವ್ಲಾಗಲ್ಲಿ ಅಂದರೆ ನಾನು ಮಿನಿ ವ್ಲಾಗ್ ಸಹ ಮಾಡ್ತೀನಿ. ಅದರಲ್ಲಿ ಈ ರೆಸಿಪಿನೂ ಸಹ ಶೇರ್ ಮಾಡಿದ್ದೀನಿ. ಸೊ ಹೋಗಿ ವಿಸಿಟ್ ಮಾಡಿ. ಒಮ್ಮೆ ನಾನು ಯಾವ ರೀತಿ ಮಾಡಿದೆ ಅಂತ ನೋಡಿ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಟೊಮೆಟೊ ಬಾತ್ ಮಾತ್ರ. ಮತ್ತು ಫಟಾಫಟ್ ಅಂತ ಮಾಡ್ಕೊಬೋದು ಈ ಬಿಸಿ ಟೈಮಲ್ಲೆಲ್ಲ. ಯಾವಾಗಲಾದರೂ ಈ ಮಾರ್ನಿಂಗ್ ಟೈಮ್ ಹೆಣ್ಮಕ್ಳಿಗೆ ಗೊತ್ತೇ ಇದೆ ಅಲ್ವಾ? ಸೊ ಅಡುಗೆ ಮಾಡೋದೊಂದೇ ಕೆಲಸ ಅಲ್ಲ, ಅದ್ರ ಜೊತೆಗೆ ಮನೆ ಕೆಲಸ ತುಂಬಾ ಇರುತ್ತೆ. ಮನೆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ನಾವು ಕೆಲವೊಮ್ಮೆ ಅಡುಗೆ ಮಾಡೋದೇ ಮರ್ತು ಬಿಟ್ಟಿರ್ತೀವಿ. ಅಂದರೆ ಒಂದು ಸ್ವಲ್ಪ ಲೇಟಾಗಿ ಹೋಗುತ್ತೆ. ಆಗ ಆನ್ ಟೈಮ್ಗೆ ನಾವು ಒಂದೊಳ್ಳೆ ರೆಸಿಪಿ ಮಾಡಬೇಕು ಅಂದಾಗ ಈ ಟೊಮೆಟೊ ಬಾತನ್ನು ಮಾಡಿ ಸ್ವಲ್ಪ ಬೇಗನೂ ಕೂಡ ನಾವು ಮಾಡಬಹುದು ಈ ರೆಸಿಪಿಯನ್ನು. ಅದ್ರ ಜೊತೆಗೆ ಒಂದೊಳ್ಳೆ ರೆಸಿಪಿಯನ್ನು ಮಾಡ್ದಂಗಿರುತ್ತೆ. ಹಾಗಾಗಿ ಈಗಲೇ ಹೋಗಿ ನನ್ನ ಇನ್ಸ್ಟಾ ಪೇಜನ್ನು ಫಾಲೋ ಮಾಡಿ. ಡೈಲಿ ಮಿನಿ ವ್ಲಾಗನ್ನು ಅಪ್ಡೇಟ್ ಮಾಡ್ತಿರ್ತೀನಿ. ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು. ಕೆಲವೊಂದು ಬ್ರೇಕ್ಫಾಸ್ಟ್ ರೆಸಿಪೀಸ್ನ ಶೇರ್ ಮಾಡ್ತಿರ್ತೀನಿ. ನೋಡಿ, ಟೊಮೆಟೊ ಬಾತ್ ಅಂತೂ ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು ಗೊತ್ತಾ, ಕಲರ್ಫುಲ್ ಆಗಿತ್ತು. ಅದೇ ರೀತಿ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಲೈಟಾಗಿ ಮಸಾಲೆನ ಹಾಕಿ ನಾನು ಮಾಡಿದ್ದು. ಸೊ ಸೂಪರ್ ಆಗಿತ್ತು. ಸೊ ನಂತರ ನಾನಿಲ್ಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಹಾಗಾಗಿ ಏನಾದರೂ ಒಂದು ಸ್ವೀಟ್ ಮಾಡಬೇಕು ಅಂದ್ಕೊಂಡೆ. ಆ್ಯಕ್ಚುಲಿ ನಾನು ಅಂದ್ಕೊಂಡೆ ಅವಲಕ್ಕಿ ಪಾಯಸ ಅಂದರೆ ಕೃಷ್ಣನಿಗೆ ಫೇವ್ರೇಟು ಅವಲಕ್ಕಿ ಪಾಯಸ, ಅದನ್ನು ಮತ್ತು ಮಥುರಾ ಪೇಡ ಅಂತ ಬರುತ್ತೆ, ಪೇಡ ಇದ್ರ ಹೆಸರು. ಸೊ ಈ ಎರಡು ಸ್ವೀಟ್ನ ಮಾಡಬೇಕು ಅಂದ್ಕೊಂಡಿದ್ದು. ಬಟ್ ನಾನಿಲ್ಲಿ ಒಂದೇ ಸ್ವೀಟ್ನ ಮಾಡ್ತಿದ್ದೀನಿ ಇವತ್ತು, ಮಥುರಾ ಪೇಡ ಅನ್ನೋ ಸ್ವೀಟ್ನ ಮಾಡ್ತಿದ್ದೀನಿ. ಫಸ್ಟಿಗೆ ಈ ಸ್ವೀಟ್ನ ಹೇಗೆ ಮಾಡ್ತಿದ್ದೀನಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಮಥುರಾ ಪೇಡ ಮಾಡಲಿಕ್ಕೆ ನಮಗೆ ಮೇಯ್ನಾಗಿ ಹಾಲಿನ ಪುಡಿ ಬೇಕಾಗುತ್ತೆ. ನಾನಿಲ್ಲಿ ಬಾಣಲೆಗೆ ಹಾಲಿನ ಪುಡಿಯನ್ನು ಹಾಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಈ ಸ್ವೀಟ್ ಮಾಡಲಿಕ್ಕೆ ಹಾಲಿನ ಪುಡಿ ಕಾಮನ್ ಆಗಿ ವೈಟ್ ಕಲರಲ್ಲಿ ಇರುತ್ತಲ್ವಾ, ಸೊ ಅದು ಬ್ರೌನ್ ಕಲರ್ ಬರೋ ತನಕ ನಾವು ಚೆನ್ನಾಗಿ ಹುರ್ಕೊಬೇಕು. ಬ್ರೌನ್ ಅಂದರೆ ಲೈಟ್ ಬ್ರೌನ್ ಕಲರ್ ಬರೋ ತನಕ. ಸೊ ನಾನು ಹುರಿದೆ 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 ಒಂದು 15ರಿಂದ 20 ನಿಮಿಷ ಹುರಿದಿದ್ದೀನಿ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕೈ ಆಡಿಸ್ತಾನೆ ಇರಬೇಕು. ಒಂಚೂರು ಫ್ಲೇಮ್ನ ಜಾಸ್ತಿ ಮಾಡೋ ಹಾಗಿಲ್ಲ, ಪಟ್ ಅಂತ ಅದು ತಳ ಹಿಡಿದ್ಬಿಡ್ತಿತ್ತು. ಅದ್ರ ಜೊತೆಗೆ ಕೈ ಬಿಟ್ಟರು ಸಹ ಒಂದೆರಡು ಸೆಕೆಂಡ್ ಕೈ ಬಿಟ್ಟರು ಸಹ ತಳ ಹಿಡಿತಿತ್ತು. ಆದರೂ ಸಹ ಒಂದೆರಡು ಸಲ ನಾನು ಕೈ ಬಿಟ್ಟೆ ಅಂತ ಹೇಳಿ ಒಂಚೂರು ಚೂರು ತಳ ಹಿಡಿದಿತ್ತು. ಅಲ್ಲಲ್ಲಿ ಕಾಣಿಸ್ತಿರಬಹುದು ನಿಮಗೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಫಟ್ ಅಂತ ತಳ ಹಿಡಿಯುತ್ತೆ ಗೊತ್ತಾ. ಸೊ ಈಗ ನೋಡಿ ಲೈಟಾಗಿ ಬ್ರೌನ್ ಕಲರ್ಗೆ ಬಂದಿದೆ ಅಲ್ವಾ ಹಾಲಿನ ಪುಡಿ. ನಾನಿಲ್ಲಿ ಶುಗರು ಮತ್ತು ಏಲಕ್ಕಿನ ಪುಡಿ ಮಾಡಿಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈ ಪೇಡ ಬದಲು ಅವಲಕ್ಕಿ ಪಾಯಸ ಮಾಡಿದಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತಿದೆ ನನಗಂತೂ. ಅಷ್ಟು ಸ್ವಲ್ಪ ಕಷ್ಟ ಆಯಿತು ಈ ಸ್ವೀಟ್ ಮಾಡಲಿಕ್ಕೆ. ಮೇನಾಗಿ ಈ ಹಾಲಿನ ಪುಡಿ ಕಲರ್ ಚೇಂಜ್ ಆಗಲಿಕ್ಕೆ ಹುರಿತೀವಲ್ವಾ, ಅದೊಂದು ಸ್ವಲ್ಪ ಕಷ್ಟ ಅನ್ನಿಸ್ತು ನನಗೆ. ಸೊ ಈಗ ನೋಡಿ ಶುಗರ್ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ನಾವು ಕಾಯಿಸಿ ಆರಿಸಿರುವಂತಹ ಹಾಲನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಈಗ ಆಗಲೇ ನೋಡಿದ್ರಿ ಹಾಲಿನ ಪುಡಿ ಕ್ವಾಂಟಿಟಿ ಬಾಣಲೆ ತುಂಬ ಇತ್ತು, ಬಟ್ ಈಗ ಇಲ್ಲ ಅಂತ.
ಸೊ ಒಂದು ಮುಕ್ಕಾಲು ಭಾಗದಷ್ಟು ನಾನು ಪ್ಲೇಟ್ಗೆ ತೊಗೊಂಡಿದ್ದೀನಿ. ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ ಬಾಣಲೆಗೆ ಸ್ವೀಟ್ ಮಾಡಲಿಕ್ಕೆ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ, ಬರುತ್ತೋ ಇಲ್ವೋ ಅಂತ ಹೇಳಿ ನಾನಿಲ್ಲಿ ಒಂದು ಸ್ವಲ್ಪ ಪೌಡರ್ನ ತೊಗೊಂಡು ಅದಕ್ಕೆ ಒಂಚೂರು ಹಾಲನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಒಂದು ಸ್ವಲ್ಪ ಸಾಫ್ಟ್ ಅನ್ನಿಸ್ತಿತ್ತು. ಆಗ ನಾನು ಒಂಚೂರು ಚೂರೇ ಪಕ್ಕಕ್ಕೆ ಇಟ್ಕೊಂಡಿದ್ನಲ್ವ ಪೌಡರ್ನ, ಅದನ್ನು ಒಂಚೂರು ಚೂರೇ ಹಾಕೊಂಡು ಗಟ್ಟಿ ಮಾಡ್ಕೊಳ್ತಿದ್ದೀನಿ. ಅದ್ರ ಘಮ ಮಾತ್ರ ತುಂಬಾ ಚೆನ್ನಾಗಿತ್ತು ಗೊತ್ತಾ, ಸ್ವೀಟಿಂದು ಈಗಲೇ ಚೆನ್ನಾಗಿ ಬರ್ತಿತ್ತು ಘಮ. ಸೊ ಮೇಯ್ನಾಗಿ ಈ ಸಕ್ಕರೆಗೆ ನಾವು ಏಲಕ್ಕಿನ ಹಾಕಿ ರುಬ್ದೆ ಅಲ್ವಾ, ಸೊ ಅದ್ರ ಘಮನೇ ತುಂಬಾ ಚೆನ್ನಾಗಿತ್ತು. ಸೊ ಟೇಸ್ಟು ಅಷ್ಟೇ, ಆ ಪೌಡರೇ ಚೆನ್ನಾಗಿದೆ. ಈ ಹಾಲಿನ ಪುಡಿ ಸ್ವಲ್ಪ ಫ್ರೈ ಮಾಡ್ಕೊಂಡಿರುವಂಥದ್ದು ಮತ್ತು ಶುಗರು ಏಲಕ್ಕಿ ಮೂರು ಮಿಕ್ಸ್ ಆಗಿದೆ ಅಲ್ವಾ, ಪೌಡರು ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ ಈಗ ರೆಡಿ ಆಗಿದೆ. ಈಗ ಪೇಡವನ್ನು ಮಾಡಬೇಕು. ಫ್ಲಾಪ್ ಆಯಿತು ಅಂದ್ಕೊಂಡೆ ನಾನು ಈ ಟೈಮ್ಗೆ ಬಂದಾಗ. ನೋಡಿ ಕಟ್ತಿದ್ದೀನಿ ಪೇಡ ಮಾಡಲಿಕ್ಕೆ ಒಂದು ಸ್ವಲ್ಪ ರೌಂಡ್ ಆಗೋ ಇಲ್ಲಾಂದರೆ ಶೇಪಲ್ಲಿ, ಕೋನ್ ಶೇಪಲ್ಲೋ ಯಾವ ಶೇಪಲ್ಲಿ ಬೇಕಾದರೂ ಆ ಶೇಪಲ್ಲಿ ನಾವು ಮಾಡ್ಕೊಬಹುದು. ಬಟ್ ನಾನಿಲ್ಲಿ ಎಷ್ಟೊಂದು ಹಾಲಿನ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿದ್ರು ಕೂಡ ಇದು ಒಂದು ಸ್ವಲ್ಪ ಸಾಫ್ಟಾಗೇ ಇತ್ತು. ಅಂದರೆ ಶೇಪೇ ಬರ್ತಿರ್ಲಿಲ್ಲ ಗೊತ್ತಾ. ಮತ್ತು ಶೇಪ್ಗಿಂತ ಈ ಕ್ರ್ಯಾಕ್ ಬಿಟ್ಕೊಳ್ತಿತ್ತು, ಅಲ್ಲಲ್ಲಿ ಗೆರೆ ಬಿಟ್ಕೊಳ್ತಿತ್ತು, ನೀಟಾಗಿ ಬರ್ತಾನೆ ಇಲ್ಲ. ನನಗಂತೂ ಬೇಜಾರಾಗೋಯ್ತು, ಫುಲ್ ಫ್ಲಾಪ್ ಆಗೋಯ್ತೇನೋ ಅಂದ್ಕೊಂಡೆ. ಅಟ್ಲಾಸ್ಟು ಇನ್ನೇನು ಮಾಡೋದು ಅಂತ ಹೇಳಿ ನಾನು ಹೇಗೆ ಬರುತ್ತೋ ಹಾಗೆ ಬರಲಿ ಅಂತ ಹೇಳಿ ಕೈಲಿ ಉಂಡೆ ಮಾಡ್ಕೊಂಡು ಮಾಡ್ಕೊಂಡು ಇಡ್ತಿದ್ದೀನಿ. ಅಂದರೆ ಒಂದು ಶೇಪ್ ಬರ್ತಿರ್ಲಿಲ್ಲ, ಮತ್ತು ನೆಟ್ಟಿಗೆ ಅದು ನೀಟಾಗಿ ಕೂರ್ತಿರ್ಲಿಲ್ಲ ಅಲ್ಲಿ ಪ್ಲೇಟ್ ಮೇಲೆ. ನೋಡಿ ಲೈಟಾಗಿ ಕಾಣಿಸ್ತಿರ್ಬೋದು ಆ ಕಡೆ ಯಾವ ರೀತಿ ಅನ್ನಿಸ್ತಿತ್ತು ಅಂದರೆ ಈ ಜಾತ್ರೆ ಟೈಮಲ್ಲೆಲ್ಲ ತಂಬಿಟ್ಟು ಮಾಡ್ತೀವಲ್ವ ಆ ರೀತಿ ಅನ್ನಿಸ್ತಿತ್ತು. ಪೇಡ ರೀತಿ ಕಾಣಿಸ್ಲೇ ಇಲ್ಲ ಗೊತ್ತಾ. ಒಂದೆರಡರಿಂದ ಮೂರು ಮಾಡಿದೆ, ಆದರೂ ಕೂಡ ಮನಸ್ಸು ತಡೀಲಿಲ್ಲ. ನೋಡಿ ಮತ್ತೆ ಇನ್ನೊಂದಷ್ಟು ಪೌಡರ್ನ ಮಿಕ್ಸ್ ಮಾಡಿ ಕಲಿಸ್ತಿದ್ದೀನಿ. ನೋಡಿ ಎಷ್ಟು ಪೌಡರ್ನ ಹಾಕಿದ್ರು ಕೂಡ ಇದು ಗಟ್ಟಿನೇ ಬರ್ತಿರ್ಲಿಲ್ಲ. ಸೊ ಮತ್ತೆ ನಾನು ಉಂಡೆ ಮಾಡ್ತಿದ್ದೀನಿ. ಒಂದು 10ರಿಂದ 15 ಮಾಡಿದ್ದೀನಿ ನಾರ್ಮಲಾಗಿ ಉಂಡೆ, ಅಂದರೆ ಪೇಡ ರೀತಿ ಕಾಣಿಸ್ಲಿಲ್ಲ. ನೋಡಿ ಆಮೇಲೆ ಮಾಡ್ತಾ ಮಾಡ್ತಾ ನೋಡಿ ಈಗ ಬರ್ತಿದೆ, ಲಾಸ್ಟ್ ಇನ್ನೇನು ಒಂಚೂರು ಉಳಿದಿದೆ ಅಷ್ಟೇ. ಆಗ ನೋಡಿ ಶೇಪ್ಗೂ ಬರ್ತಿದೆ, ಮತ್ತು ಲೈಕ್ ಪೇಡ ರೀತಿನೂ ಕಾಣ್ತಿದೆ. ಏನು ಗೊತ್ತಾ, ಸೊ ಸ್ಟಾರ್ಟಿಂಗಲ್ಲಿ ಬಿಸಿ ಇತ್ತಲ್ವಾ, ಸೊ ನಾನೊಂದಷ್ಟು ಹಸಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಅದ್ರ ಜೊತೆಗೆ ಒಂದಷ್ಟು ಲೈಕ್ ತಂಬಿಟ್ಟು ರೀತಿನೂ ಕೂಡ ಉಂಡೆ ಮಾಡಿ ಇಟ್ಟೆ ಅಲ್ವಾ. ಸೊ ಇದೆಲ್ಲ ಮಾಡೋಷ್ಟರಲ್ಲಿ ಒಂದು 10 ನಿಮಿಷ ಆಯಿತು. ಈ 10 ನಿಮಿಷದಲ್ಲಿ ಸೊ ಕಲಸಿದ್ವಲ್ವಾ, ಇನ್ನೊಂಚೂರು ಉಳ್ದಿತ್ತಲ್ವಾ, ಆ ಹಿಟ್ಟು ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾಗಿರೋದ್ರಿಂದ ಶೇಪ್ ಚೆನ್ನಾಗಿ ಬಂದಿದೆ ನೋಡಿ. ಈಗ ಮಾಡ್ತಿದ್ದೀನಲ್ವಾ, ಸೊ ಉಂಡೆ ಶೇಪ್ಗೂ ಬರ್ತಿದೆ, ಲೈಕ್ ಲಡ್ಡು ಥರನೂ ಬರ್ತಿದೆ, ಮತ್ತು ಕೋನ್ ಟೈಪಲ್ಲೂ ಕೂಡ ಬರ್ತಿದೆ, ತುಂಬಾ ಚೆನ್ನಾಗಿ ಬರ್ತಿದೆ. ಒಂದಷ್ಟು ಹಾಗೆ ಹಸಿದೆ ಇಟ್ಟೆ, ಇನ್ನೊಂದಷ್ಟು ನಾನು ಶುಗರ್ ಕೋಟಿಂಗ್ ಮಾಡಿ ಇಡ್ತಿದ್ದೀನಿ. ಸೊ ನಾನು ನಿಜವಾಗ್ಲೂ ಅಂದ್ಕೊಂಡೆ ಫ್ಲಾಪ್ ಆಯಿತು ಈ ಸ್ವೀಟು, ಮತ್ತು ಯಾವತ್ತೂ ಮಾಡಬಾರ್ದು ಅಂದ್ಕೊಂಡೆ ಮಾಡ್ತಿದ್ದೆ. ಅಟ್ ಲಾಸ್ಟ್ ನೋಡಿ ಆ ಕೃಷ್ಣನ ದಯೆ ಏನೋ ಗೊತ್ತಿಲ್ಲ, ಚೆನ್ನಾಗಿ ಬಂತು. ನನಗಂತೂ ಈಗಂತೂ ಖುಷಿ ಆಗ್ತಿದೆ. ಮತ್ತೊಂದು ವಿಷಯ ಏನು ಗೊತ್ತಾ, ನಾನು ಆಗಲೇ ಹೇಳಿದ್ನಲ್ವಾ ಅವಲಕ್ಕಿ ಪಾಯಸ ಮಾಡಬೇಕು ಅನ್ಕೊಂಡಿದ್ದೆ ಅಂತ, ಬಟ್ ಅದು ಡ್ರಾಪ್ ಆಯಿತು. ಯಾಕೆ ಅಂದರೆ ನಾನು ಪೂಜೆ ಮಾಡೋ ಹಾಗಿಲ್ಲ ಇವತ್ತು, ಹಾಗಾಗಿ ನಾನು ಇವತ್ತು ಒಂದೇ ಸ್ವೀಟ್ ಸಾಕು, ಬರೀ ತಿನ್ಲಿಕ್ಕೆ ಅಲ್ವಾ. ಸೊ ಹಾಗಾಗಿ ಮಥುರಾ ಪೇಡ ಮಾಡೋಣ ಅಂತ ಹೇಳಿ ಪೇಡ ಮಾಡ್ತಿದ್ದೀನಿ. ಅದೇ ಪೂಜೆ ಮಾಡಿದ್ದಿದ್ರೆ ಕೃಷ್ಣನಿಗೆ ಪ್ರಸಾದನೂ ಕೂಡ ಇಡ್ಬೇಕಿತ್ತಲ್ವಾ, ಸೊ ಹಾಗಾಗಿ ಪ್ರಸಾದಕ್ಕೆ ಅವಲಕ್ಕಿ ಪಾಯಸ, ಮಥುರಾ ಪೇಡ, ಅದ್ರ ಜೊತೆಗೆ ಪುಳಿಯೋಗರೆ ಮೂರು ಮಾಡಬೇಕು ಅನ್ಕೊಂಡಿದ್ದು. ಬಟ್ ಇವತ್ತು ಆ ಪ್ಲಾನ್ ಡ್ರಾಪ್ ಆಗಿ ಬರೀ ತಿನ್ಲಿಕ್ಕೆ ಅಂತ ಹೇಳಿ ಮಥುರಾ ಪೇಡವನ್ನ ಮಾಡಿದ್ದೀನಿ. ತುಂಬಾನೇ ಚೆನ್ನಾಗಿ ಬಂತು ಗೊತ್ತಾ, ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಸೊ ಫಸ್ಟಲ್ಲಿ ಫ್ಲಾಪ್ ಆಯಿತು ಅನ್ನೋ ರೆಸಿಪಿ ಇಷ್ಟೊಂದು ಚೆನ್ನಾಗಿ ಬಂತ ಅನ್ನಿಸ್ತಿದೆ ನನಗೆ ಅಟ್ ಲಾಸ್ಟು. ಸೊ ನಂತರ ನಾನಿಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು, ಹಾಗಾಗಿ ಹುರುಳಿಕಾಳನ್ನು ತೊಗೊಳ್ತಿದ್ದೀನಿ. ಸೊ ಈಗ ನೆನೆಸಿಟ್ರೆ ಮಧ್ಯಾಹ್ನ ಅಷ್ಟರಲ್ಲಿ ಹುರುಳಿಕಾಳು ನೆಂದಿರುತ್ತೆ, ಹುಳಿ ಸಾಂಬಾರು ಮಾಡಬಹುದು.
ಇನ್ನೊಂದು ಏನಂದರೆ, ಈಗ ಹುರುಳಿಕಾಳನ್ನು ಕ್ಲೀನ್ ಮಾಡ್ಕೊಬೇಕು. ಇದು ಅಂಗಡಿಯಿಂದ ತಂದಿರುವಂತಹ ಹುರುಳಿಕಾಳಲ್ಲ. ಅಂಗಡಿಯಿಂದ ತಂದಿರುವಂತಹ ಹುರುಳಿಕಾಳಾದರೆ ಆಲ್ಮೋಸ್ಟು ಮುಕ್ಕಾಲು ಭಾಗ ಕ್ಲೀನ್ ಆಗಿರುತ್ತೆ. ಸೊ ಇನ್ನೊಂದು ಕಾಲು ಭಾಗ ನೋಡಿ ಹಾಕೊಬೇಕು, ಯಾಕಂದರೆ ಕಲ್ಲಿರುತ್ತೆ ಮೇಯ್ನಾಗಿ. ಈ ಹುರುಳಿಕಾಳನ್ನು ನಮ್ಮ ಹೊಲದಲ್ಲೇ ಬೆಳೆದಿರುವಂಥದ್ದು, ಅಂದರೆ ಅಮ್ಮವರು ಹಾಕಿದ್ರು. ಆಗ ಅಮ್ಮ ನನಗೂ ಅಕ್ಕಂಗೂ ಎಲ್ಲನೂ ಕೂಡ ಕಳಿಸಿದ್ಲು. ಅದೇ ಈ ಹುರುಳಿಕಾಳು ಗಿಡ ಎಲ್ಲ ತೆಗಿತಾರಲ್ವ, ಆ ಟೈಮಲ್ಲಿ ಒಂದು ಅರ್ಧ ಭಾಗದಷ್ಟು ಕ್ಲೀನ್ ಮಾಡಿ ಕಳಿಸಿದ್ಲು. ನಂತರ ಆವಾಗವಾಗ ಯಾವಾಗಲಾದ್ರೂ ಊರು ಬರ್ತಾಳಲ್ವ, ಆ ಟೈಮಲ್ಲಿ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಹೇಳಿ ಸೊ ಹಾಗಾಗಿ ಕಳಿಸಿದ್ಲು. ಮೊನ್ನೆ ಬಂದಾಗ ಒಂದು ಅರ್ಧ ಸೇರಾಗೋಷ್ಟು ಹುರುಳಿಕಾಳನ್ನು ಕ್ಲೀನ್ ಮಾಡಿ ಕೊಟ್ಟು ಹೋಗಿದ್ಲು. ಈಗ ಖಾಲಿಯಾಗಿದೆ. ಸೊ ಇದೊಂದು ದೊಡ್ಡ ತಲೆನೋವು. ಅಮ್ಮ ಬಂದಾಗಲೇ ನಾನು ಕ್ಲೀನ್ ಮಾಡಿಸ್ಕೊಂಡ್ಬಿಡ್ತೀನಿ. ಬಟ್ ಇತ್ತೀಚೆಗೆ ಬರಲೇ ಇಲ್ಲ, ತುಂಬ ದಿನ ಆಯಿತು ಅಮ್ಮ ಬಂದು. ಹಾಗಾಗಿ ನಾನೇ ಒಂದು ಸ್ವಲ್ಪ ತೊಗೊಂಡು ಕ್ಲೀನ್ ಮಾಡ್ಕೊಳ್ತಿದ್ದೀನಿ ಹುರುಳಿಕಾಳನ್ನು. ಈ ಹೊಸ್ಲು ಮುಂದೆ ಕಪ್ಪು ಗ್ರಾನೈಟ್ ಕಲ್ಲನ್ನು ಹಾಕ್ಸಿರೋದು. ಸೊ ಅದ್ರ ಮೇಲೆ ನಾನು ಹುರುಳಿಕಾಳನ್ನು ಹಾಕೊಂಡು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಬೋದು. ಗ್ರಾನೈಟ್ ಕಲ್ಲಿಂದು ಬ್ಲ್ಯಾಕ್ ಕಲರ್ ಆಗಿರೋದ್ರಿಂದ ಕಲ್ಲು ಮಣ್ಣು ಎಲ್ಲನೂ ಕೂಡ ಚೆನ್ನಾಗಿ ಕಾಣ್ತಿದೆ. ಸೊ ಸ್ವಲ್ಪ ಬೇಗ ಬೇಗನೆ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಹುರುಳಿಕಾಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನೆನೆಸಿಟ್ಟಾಯ್ತು. ಈಗ ಈ ಮಥುರಾ ಪೇಡನ ಮಾಡಿದ್ನಲ್ವ, ಅದು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಡೋಣ ಅಂತ ಕಿಚನಿಗೆ ಬಂದಿದ್ದೀನಿ. ಇಲ್ಲಿ ನೋಡಿ, ಆಗಲೇ ಒಂದಷ್ಟು ಪೌಡರ್ ಮಾಡ್ಕೊಂಡ್ವಲ್ವ, ಅಂದರೆ ಈ ಮಿಲ್ಕ್ ಪೌಡರನ್ನು ಹುರಿದಿಟ್ಟೆ ಅಲ್ವಾ, ಒಂದು ಅರ್ಧ ನಾನು ತೆಗ್ದಿಟ್ಟಿದ್ದೀನಿ. ಸೊ ಮತ್ತೆ ಯಾವಾಗಲಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಮಾಡಿರುವಂತಹ ಮಥುರಾ ಪೇಡವನ್ನು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಡ್ತಿದ್ದೀನಿ. ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳಿ ನಾನು ಹಾಗೆ ಇಟ್ಟೋಗಿದೆ, ಗಟ್ಟಿ ಆಗಿದೆ. ಸೊ ಈಗ ನೀಟಾಗಿ ಬಾಕ್ಸ್ಗೆ ಹಾಕಿ ಎತ್ತಿಡೋಣ. ಹಾಗೆ ಮನೆ ಹತ್ರನೇ ಸ್ಪೈಸಸ್ ಮಾರ್ಕೊಂಡ್ ಬಂದಿದ್ರು, ಅಂದರೆ ಚಕ್ಕೆ, ಲವಂಗ, ಸಾಸಿವೆ, ಅದ್ರ ಜೊತೆಗೆ ಕುರ್ಕುರೆ ತಿಂಡಿನೂ ಸಹ ತೊಗೊಂಬರ್ತಾರೆ. ಸೊ ಅಲ್ಲಿ ಇಟ್ಟಿದ್ದೀನಲ್ವ, ಅದನ್ನೆಲ್ಲ ಮನೆ ಹತ್ರನೇ ತೊಗೊಂಡಿರೋದು. ಸಾಸಿವೆ ಖಾಲಿ ಆಗಿತ್ತು ಮನೇಲಿ, ಹಾಗಾಗಿ ಒಂದು 3 ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನನಗೆ ಈ 3 ಪ್ಯಾಕೆಟ್ ಒಂದು 3 ತಿಂಗಳು ಬರುತ್ತೆ. ಅದ್ರ ಜೊತೆಗೆ ತಿನ್ನಲಿಕ್ಕೆ ಅಂತ ಕಡ್ಡಿ ಚಿಪ್ಸು ಮತ್ತು ಕಡಲೆ ಬೀಜ, ಹಣ್ಣಾಗಿರೋ ಡೇಟ್ಸು ಸಹ ತೊಗೊಂಡಿದ್ದೀನಿ. ಸೊ ಇದೆಲ್ಲ ನೋಡಿ 10 ರೂಪಾಯಿ ಪ್ಯಾಕೆಟು, ತುಂಬಾ ಚೀಪ್ ಆ್ಯಂಡ್ ಬೆಸ್ಟು, ಮತ್ತು ಕ್ವಾಲಿಟಿ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅವರೇ ಪ್ಯಾಕ್ ಮಾಡಿ ತೊಗೊಂಬರೋದಂತೆ. ನಾನು ಈ ಡೇಟ್ಸ್ನೆಲ್ಲ ಕ್ವಾಲಿಟಿ ಚೆಕ್ ಮಾಡಿನೇ ತೊಗೊಳ್ಳೋದು. ಸೊ ತುಂಬಾ ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ. ಮತ್ತು ಏನು ಗೊತ್ತಾ, ನಾವು ಇದನ್ನೆಲ್ಲ ಅಂಗಡಿಲೂ ಸಹ ತೊಗೊಬೋದು, ಒಂದು 5 ರೂಪಾಯಿ ಜಾಸ್ತಿ ಆಗುತ್ತೆ. ಅಷ್ಟು ಬಿಟ್ಟರೆ ನಮಗೇನು ವ್ಯತ್ಯಾಸ ಆಗೋದಿಲ್ಲ. ಮನೆ ಹತ್ರನೇ ತೊಗೊಳ್ಳೋ ಮೇನ್ ರೀಸನ್ ಏನು ಗೊತ್ತಾ, ಪಾಪ ಅವರು ಬಿಸಿಲಲ್ಲಿ ಬರ್ತಾರೆ, ಸುಮಾರು ಒಂದು 11:30, 12 ಗಂಟೆ, 12:30 ಬರ್ತಾರೆ. ನನಗಂತೂ ಅವ್ರ ಮುಖ ನೋಡಿದ ತಕ್ಷಣ ಅಯ್ಯೋ ಪಾಪ ಅನ್ನಿಸ್ತಿರುತ್ತೆ. ಬಿಸಿಲಲ್ಲಿ ವ್ಯಾಪಾರ ಮಾಡ್ಕೊಂಡ್ ಬರ್ತಾರಲ್ವ, ನಾವು ಒಂದು 20 ರೂಪಾಯಿಗೋ ಇಲ್ಲಾಂದ್ರೆ ಒಂದು 50 ರೂಪಾಯಿಗೋ ವ್ಯಾಪಾರ ಮಾಡಿದ್ರು ಸಾಕು, ಅವ್ರಿಗೆ ಎಷ್ಟೊಂದು ಖುಷಿ ಆಗುತ್ತೆ ಗೊತ್ತಾ. ಸೊ ಪಾಪ ಅಲ್ಲಿಂದ ಬಂದಿರ್ತಾರಲ್ವ ಬಿಸಿಲಲ್ಲಿ ವ್ಯಾಪಾರ ಮಾಡ್ಕೊಂಡು, ಒಂಥರ ನನಗೂ ಕೂಡ ಬೇಜಾರು ಅನ್ನಿಸ್ತಿರುತ್ತೆ. ನಾನಂತೂ ಮನೆ ಹತ್ರ ಯಾರೇ ಬರಲಿ, ಅದರಲ್ಲೂ ಸ್ವಲ್ಪ ಏಜ್ ಆಗಿರೋರು ಮತ್ತು ಕೆಲವೊಬ್ರು ಇನ್ನೋಸೆಂಟ್ ಪೀಪಲ್ ಸಹ ಬರ್ತಾರೆ. ಸೊ ಅಂಥವ್ರ ಹತ್ರ ನಾನಂತೂ ಬಾರ್ಗೇನಿಂಗೇ ಮಾಡೋದಿಲ್ಲ ಗೊತ್ತಾ, ಯಾವುದ್ರಲ್ಲೂ ಅಷ್ಟೇ ಬಾರ್ಗೇನಿಂಗ್ ಮಾಡೋದಿಲ್ಲ, ಒಂದು 10 ರೂಪಾಯಿ ಜಾಸ್ತಿನೇ ಕೊಡ್ತೀನಿ. ಸೊ ಆಲ್ಮೋಸ್ಟು ನಾನು ಔಟ್ಸೈಡು ಈ ತರಕಾರಿ ಎಲ್ಲ ತೊಗೊಂಡಾಗ ನಾನು ನೋಡ್ತಿರ್ತೀನಿ, ಸ್ವಲ್ಪ ಏಜ್ ಆಗಿರೋರ ಹತ್ರ ನಾನು ಆಲ್ಮೋಸ್ಟ್ ತರಕಾರಿನ ತೊಗೊಳ್ಳೋದು, ಮತ್ತು ಬಾರ್ಗೇನಿಂಗು ಸಹ ಮಾಡೋದಿಲ್ಲ. ಈ ನಿಂಬೆ ಹಣ್ಣನ್ನೆಲ್ಲ ಇಟ್ಕೊಂಡು ಮಾರ್ತಿರ್ತಾರೆ, ಅವ್ರಿಗೊಂದು 10 ರೂಪಾಯಿ ಕೊಟ್ಟು ಒಂದು 2 ನಿಂಬೆ ಹಣ್ಣು ತೊಗೊಂಡ್ರು ಕೂಡ ಅವ್ರಿಗೊಂಥರ ಸಮಾಧಾನ. ಮತ್ತು ಕೆಲವೊಬ್ರು ಬರೀ ಈ ಜೋಳನ ಇಟ್ಕೊಂಡು ಮಾರ್ತಿರ್ತಾರೆ, ಬರೀ ಟೊಮ್ಯಾಟೋವನ್ನ ಇಟ್ಕೊಂಡು ಮಾರ್ತಿರ್ತಾರೆ. ಅಂಥವರೆಲ್ಲ ಸಾವಿರಗಟ್ಲೆ ಅಂದರೆ ಲಕ್ಷದ ಗಟ್ಟಲೆ ಅವರು ಲಾಭನ ಇಟ್ಕೊಂಡು ಮಾರೋದಿಲ್ಲ. ಜಸ್ಟ್ ಅವ್ರು ಹಾಕೊಂಡಿರೋ ಬಂಡವಾಳನೇ ಒಂದು 2,000 ರೂಪಾಯಿ ಆಗಿರುತ್ತೆ, ಅದ್ರ ಮೇಲೆ ಒಂದು 400ರಿಂದ 500 ರೂಪಾಯಿ ಲಾಭ ಬಂದರೆ ಸಾಕು ಅನ್ನೋರು ಕೂಡ ಇರ್ತಾರೆ. ಸೊ ಅಂಥವ್ರ ಹತ್ರ ಆಲ್ಮೋಸ್ಟ್ ವ್ಯಾಪಾರ ಮಾಡಬೇಕು ನಾವು. ಇನ್ನು ಕೆಲವೊಬ್ರು ಇರ್ತಾರೆ ಸ್ವಲ್ಪ ಪ್ರೆಸ್ಟೀಜ್ ಮೇಂಟೈನ್ ಮಾಡ್ಲಿಕ್ಕೆ ಹೋಗ್ತಾರೆ. ಅಂದರೆ ಈ ಮನೆಗಳ ಹತ್ರ ಎಲ್ಲ ಈ ಮಸಾಲೆ ಐಟಮ್ಸು ಮತ್ತು ಸೋಪು, ತರಕಾರಿ, ಅದ್ರ ಜೊತೆಗೆ ಈ ಹಪ್ಳದವರು ಆಗಾಗ ಕೆಲವೊಬ್ರು ಬರ್ತಾರೆ. ನಂತರ ಈ ಚಾಪೆ ಮಾರ್ಕೊಂಡು ಬರ್ತಾರೆ, ಪ್ಲಾಸ್ಟಿಕ್ ಐಟಮ್ಸ್ನು ಕೂಡ ಮಾರ್ಕೊಂಬರ್ತಾರೆ. ಮತ್ತು ಬರೀ ಈ ಧೂಳು ಹೊಡೆಯೋ ಕಡ್ಡಿನ ಇಟ್ಕೊಂಡು ಬರ್ತಾರೆ. ಅದ್ರ ಜೊತೆಗೆ ಇತ್ತೀಚೆಗೆ ಜಾಸ್ತಿ ಅಂದರೆ ಈ ಕೂದಲು ತೊಗೊಂಡು ಪಾತ್ರೆನ ಕೊಡ್ತಾರಲ್ವ, ಅವರು ಕೂಡ ಮಕ್ಕಳು ಮರಿನೆಲ್ಲ ತೊಗೊಂಬರ್ತಾರೆ. ಪಾಪ ಅವ್ರನ್ನ ನೋಡಿದ್ರು ಕೂಡ ಒಂಥರ ಬೇಜಾರು ಅನಿಸುತ್ತೆ ನನಗಂತೂ. ಕೆಲವೊಮ್ಮೆ ನಾನು ಕೂಡ ಕೇಳ್ತಿರ್ತೀನಿ, ಮಕ್ಕಳು ಮರಿನೆಲ್ಲ ಬಿಸಿಲಲ್ಲಿ ಏನಕ್ಕೆ ಕರ್ಕೊಂಬರ್ತೀರಾ, ಮನೇಲೇ ಬಿಟ್ಟು ಬರ್ಲಿಕ್ಕಾಗಲ್ವಾ ಅಂತ. ಪಾಪ ಅವರು ಹೇಳ್ತಾರೆ ಹೊಟ್ಟೆ ಪಾಡಿಗೆ ಅಂತ. ಕೆಲವೊಬ್ಬರು ಇನ್ನೋಸೆಂಟಾಗಿ ಹೊಟ್ಟೆ ಪಾಡಿಗೆನೇ ಮಕ್ಕಳನ್ನ ಕರ್ಕೊಂಬರ್ತಾರೆ, ಇನ್ನು ಕೆಲವೊಬ್ರು ಕನ್ನಿಂಗ್ ಕೂಡ ಇರ್ತಾರೆ. ಸೊ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಒಂದು ಸ್ವಲ್ಪ ವ್ಯಾಪಾರ ಜಾಸ್ತಿ ಆಗುತ್ತೆ ಅನ್ನೋರು ಕೂಡ ಇರ್ತಾರೆ. ಈ ವಿಷಯ ಹಾಗೆ ಇರಲಿ. ಸೊ ನನಗೆ ಹೇಳ್ತಿದ್ನಲ್ವ, ಸ್ವಲ್ಪ ಪ್ರೆಸ್ಟೀಜ್ ಮೇಂಟೈನ್ ಮಾಡೋರು ಕೂಡ ಇರ್ತಾರೆ ಅಂತ ಹೇಳಿ. ಅಂದರೆ ಅವ್ರ ಮನಸ್ಸಲ್ಲಿ ಏನಿರುತ್ತೆ ಅಂದರೆ, ಈ ಮನೆಗಳ ಹತ್ರ ಎಲ್ಲ ಬಂದಾಗ ತೊಗೊಂಡ್ರೆ ಒಂದು ಸ್ವಲ್ಪ ನಮ್ಮ ಲೆವೆಲ್ ಕಡಿಮೆ ಆಗುತ್ತೆ, ಅಂದರೆ ನಮ್ಮ ಪ್ರೆಸ್ಟೀಜ್ ಕಡಿಮೆ ಆಗುತ್ತೆ, ನಾವೆಲ್ಲ ಸ್ವಲ್ಪ ಮಾಲಲ್ಲೇ ತೊಗೊಬೇಕು, ಸ್ವಲ್ಪ ದೊಡ್ಡ ದೊಡ್ಡ ಅಂಗಡಿಗಳಲ್ಲೇ ತೊಗೊಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಕೂತಿರುತ್ತೆ. ಸೊ ಅಂಥವ್ರಿಗೋಸ್ಕರ ಹೇಳ್ತಿದ್ದೀನಿ, ದಯವಿಟ್ಟು ಆ ಮೈಂಡ್ ಸೆಟ್ಟಲ್ಲಿದ್ದರೆ ಅದನ್ನು ಬಿಟ್ಬಿಡಿ. ಸೊ ಈ ರೀತಿ ಅಂದರೆ ಕಷ್ಟಪಟ್ಟು ಬಿಸಿಲಲ್ಲಿ ವ್ಯಾಪಾರ ಮಾಡ್ಕೊಂಬರ್ತಾರಲ್ವ, ಅಂಥವ್ರ ಹತ್ರ ನಾವು ತುಂಬ ಜಾಸ್ತಿ ಅಲ್ಲ, ಅಟ್ಲೀಸ್ಟ್ ಒಂದು 50 ರೂಪಾಯಿಗೋ ಒಂದು 100 ರೂಪಾಯಿಗೋ ವ್ಯಾಪಾರ ಮಾಡಿದ್ರು ಕೂಡ ಅವ್ರಿಗೆ ಒಂಚೂರು ಸಮಾಧಾನ ಆಗುತ್ತೆ. ನಮಗೂ ಕೂಡ ದೇವರು ಎಲ್ಲೋ ಒಂದು ಕಡೆ ಒಳ್ಳೇದನ್ನ ಮಾಡ್ತಾನೆ. ಇದು ನನ್ನ ಒಪಿನಿಯನ್ನು, ಹಾಗೆ ಹಂಬಲ್ ರಿಕ್ವೆಸ್ಟು ಸಹ. ಈಗ ಸಂಜೆ ಆಗಿದೆ, ಲಕ್ಕಿಗೆ ಕೃಷ್ಣನ್ ಡ್ರೆಸ್ ಹಾಕೋಣ ಅಂತ ಹೇಳಿ ನಾನಿಲ್ಲಿ ಪಾರಾಣಿಯನ್ನು ಹಾಕ್ತಿದ್ದೀನಿ ಲಕ್ಕಿ ಕೈಗೆ ಕಾಲಿಗೆಲ್ಲ. ಸೊ ಮಧ್ಯಾಹ್ನ ಲಕ್ಕಿಗೆ ಊಟ ಮಾಡಿಸಿ ನಂತರ ನಾನು ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಮಲಗಿದ್ರೆ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಫ್ರೀಯಾಗಿ ಆಟ ಆಡ್ಕೊಂಡಿರ್ತಾನೆ, ಇಲ್ಲಾಂದರೆ ಒಂದು ಸ್ವಲ್ಪ ನಿದ್ದೆ ಬಂದರೂ ಕೂಡ ಕಿರಿಕಿರಿ ಸ್ಟಾರ್ಟ್ ಮಾಡ್ತಾನೆ. ಸೊ ಹಾಗಾಗಿ ಮಲಗಿ ಎದ್ಮೇಲೆ ರೆಡಿ ಮಾಡೋಣ ಅಂದ್ಕೊಂಡೆ. ಸಂಜೆ ರೆಡಿ ಮಾಡಿದ್ರೆ ಆಯುಷು ನೋಡ್ತಾನೆ. ಸೊ ಹಾಗೆ ಏನಾದರೂ ಅವರಪ್ಪ ಕೂಡ ಒಂದು ಸ್ವಲ್ಪ ಬೇಗ ಬಂದರೆ ಅವರು ಕೂಡ ನೋಡ್ತಾರೆ ಕೃಷ್ಣನ್ ಡ್ರೆಸ್ಸಲ್ಲಿ. ಯಾಕಂದರೆ ಎಲ್ಲರಿಗೂ ಕೂಡ ಒಂಥರ ಕ್ಯೂರಿಯಾಸಿಟಿ, ಒಂಥರ ಮುದ್ದು ಅಲ್ವಾ ಲಕ್ಕಿ. ಸೊ ಹಾಗಾಗಿ ನಾನು ಸಂಜೆನೇ ರೆಡಿ ಮಾಡ್ತಿದ್ದೀನಿ. ಒಟ್ಟಲ್ಲೇನೋ ನೋಡಿ, ಪಾರಾಣಿ ಹಾಕ್ಸ್ಕೊಳ್ಳುವಾಗಲೂ ಅಷ್ಟೇ ನೀಟಾಗಿ ಹಾಕಿಸ್ಕೊಂಡ, ಏನೂ ತೀಟ್ಲೆ ಮಾಡಲಿಲ್ಲ. ಮತ್ತು ಇಲ್ಲೊಂಚೂರು ಹಂಗೆ ಕೈ ಆಡಿಸ್ತಿದ್ದಾನೆ ಫೋನ್ ಬೇಕು ಅಂತ ಹೇಳಿ. ಹೋದ್ಸಲ ಈ ನಾಮ ಇಟ್ಟಿದ್ದೀನಲ್ವ, ಅದೊಂದು ಸ್ವಲ್ಪ ದೊಡ್ಡದಾಗಿತ್ತು, ಅಷ್ಟು ಚೆಂದ ಕಾಣಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಈ ಸಲ ಸ್ವಲ್ಪ ಪುಟ್ಟ ಪುಟ್ಟದೇ ಇಡ್ತಿದ್ದೀನಿ. ಮತ್ತು ಈ ಕಣ್ಣು ಹುಬ್ಬಿನ ಮೇಲೆ ಒಂದು ವೈಟ್ ಡಾಟು ಒಂದು ರೆಡ್ ಡಾಟ್ ಇಡ್ತಾರಲ್ವ, ಅದು ಇಡ್ತಿಲ್ಲ ನಾನು ಇವತ್ತು. ನಮ್ಮ ಲಕ್ಕಿ ನೋಡಿ ಈಗ ಜಸ್ಟ್ ಒಂದು ಹಾಫ್ ಆನ್ ಅವರ್ ಆಯಿತು ಎದ್ದು ಚೆನ್ನಾಗಿ ನಿದ್ದೆ ಮಾಡಿ. ಸೊ ನೋಡಿ ಆಗಲೇ ಆಕಳಿಸ್ತಿದ್ದಾನೆ. ಪಕ್ಕ ನಾನು ಅಂದ್ಕೊಂಡಿದ್ದೀನಿ ಇಂಥ ಟೈಮಲ್ಲೆಲ್ಲ ಸ್ವಲ್ಪ ಕಿರಿಕ್ ಮಾಡ್ತಾನೆ ನಮ್ಮ ಲಕ್ಕಿ, ಅಷ್ಟು ಬೇಗ ಅಷ್ಟು ಸಲೀಸಾಗಿ ಫ್ರೀಯಾಗಿ ಆಟಾಡ್ಕೊಂಡಿರೋದಿಲ್ಲ. ಸೊ ನಾರ್ಮಲ್ ಡೇಸಲ್ಲಿ ಆದರೆ ಎಷ್ಟು ಚೆಂದ ಆಟಾಡ್ಕೊಂಡಿರ್ತಾನೆ ಗೊತ್ತಾ.
ಇಲ್ಲ ಇಲ್ಲ. ಆಗ ಮುಟ್
ಖುಷಿ
ನೋಡಿ ಹೆಂಗ್ ಮಾಡ. ಏ.
ಸುಮ್ಮನೆ ಇರೋದ.
ನಮ್ ಗಾಡಿಯಿಂದ.
ಗಾಡಿ ಅಲ್ಲಮ್ಮ, ಗಾಡಿ ದೂತಮ್ಮ ಇಲ್ಲಿ ಬಾಯಿ ಬರಲ್ಲ ಅದು.
ಓ ಕಮಲೇಶ್.
ಕಣ್ಣಿಗೆ ತಗಲ್ತಾ ಇಲ್ಲಿ ನೋಡ ಅಮ್ಮ ಕಡೆ. ಫೈನಲಿ ನೋಡಿ ನಮ್ಮ ಲಕ್ಕಿ ಕೃಷ್ಣನ್ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದಾನೆ. ತುಂಬಾ ಮುದ್ದಾಗಿ ಕಾಣ್ತಿದ್ದ ಗೊತ್ತಾ. ಸೊ ಕೈ ಕಾಲಂತೂ ತುಂಬಾ ಚೆನ್ನಾಗಿತ್ತು ಲಕ್ಕಿದು. ಪಾರಾಣಿ ಹಾಕಿದ್ನಲ್ವಾ, ಪುಟ್ ಪುಟ್ ಕಾಲ್ಗೆ ಪುಟ್ ಪುಟ್ ಕೈಗೆ ಎಷ್ಟು ಚೆಂದ ಕಾಣ್ತಿತ್ತು ಗೊತ್ತಾ. ಕ್ಯೂಟ್ ಕ್ಯೂಟ್ ಅನ್ನಿಸ್ತಿತ್ತು. ಬಟ್ಟೆ ಹಾಕಿ ಮತ್ತು ಜ್ಯುವೆಲರಿ ಹಾಕಿ ಬೊಟ್ಟೆಲ್ಲ ಇಡೋ ತನಕ ಆರಾಮಾಗೇ ಇದ್ದ ನೋಡಿ. ಈಗ ಶುರು ಮಾಡ್ಕೊಂಡಿದ್ದಾನೆ ಕಿರಿಕು. ನಾನು ಅಂದ್ಕೊಂಡೆ ನನ್ನ ಮಗ ಕಿರಿಕ್ ಮಾಡ್ತಾನೆ ಅಂತ, ಅದೇ ರೀತಿ ನೋಡಿ ಅಳ್ತಿದ್ದಾನೆ, ನಿಂತ್ಕೊಳ್ತಾನೆ ಇಲ್ಲ, ಬರೀ ಎತ್ಕೋ ಎತ್ಕೋ ಅಂತ ಅಳ್ತಿದ್ದಾನೆ. ಸೊ ಒಂದು ಸ್ವಲ್ಪ ಹೊತ್ತು ಕೆಳಗಡೆನೆ ಆಟಾಡ್ಸಿದ್ವಿ, ಮತ್ತು ಮನೆ ಮೇಲೆ ಕರ್ಕೊಂಬಂದ್ವಿ. ಏನೇ ಮಾಡಿದ್ರು ಅವನು ಜಗ್ತಾನೆ ಇಲ್ಲ ಗೊತ್ತಾ, ಒಂದು ಸ್ವಲ್ಪ ಹೊತ್ತು ಕೂಡ ನಿಂತ್ಕೊಳ್ತಾನೆ ಇಲ್ಲ. ಸೊ ಒಂದಷ್ಟು Dairy Milk chocolate, Lay's packet ಮತ್ತು ಚಕ್ಲಿ ಎಲ್ಲನೂ ತೊಗೊಂಡೋಗಿ ಮುಂದೆ ಇಟ್ವಿ. ಆದರೂ ಕೂಡ ಒಂಚೂರು ತಿನ್ನಲಿಲ್ಲ ನನ್ನ ಮಗ. ಡೈರಿ ಮಿಲ್ಕ್ ಅಂದರೆ ಅವನಿಗೆ ಫೇವ್ರೇಟು. ಸೊ ಡೈರಿ ಮಿಲ್ಕ್ ಕೊಟ್ಟರು ಅದೇನೋ ಗೊತ್ತಿಲ್ಲ ಇವತ್ತು ನಿಂತ್ಕೊಳ್ಳೇ ಇಲ್ಲ. ಅಂದರೆ ತಿನ್ಕೊಂಡು ನಿಂತ್ಕೊಂಡ್ರೆ ಅಟ್ಲೀಸ್ಟ್ ಒಂದೆರಡು ಫೋಟೋ ತೊಗೊಳ್ಳೋಣ ಅಂತ. ಇತ್ತೀಚೆಗೆ ನೋಡಿ ಮನೆ ಮೇಲೆ ಬಂದರೆ ಈ ಸೋಲಾರ್ ಮೇಲೆ ಹತ್ತೋದು, ಅಲ್ಲಿಂದ ಜಾರೋದು, ಅಂದರೆ ಜಾರೋ ಬಂಡಿ ಥರ ಜಾರೋದು, ಇದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ನಾರ್ಮಲಾಗಿ ಬಿಡೋದಿಲ್ಲ, ಯಾಕಂದರೆ ಸೋಲಾರ್ ಪೈಪು ಸ್ವಲ್ಪ ಬಿಸಿ ಇದ್ರೂ ಕೂಡ ಒಡೆದೋಗುತ್ತೆ. ಒಡೆದ್ರೆ ಬಿಸಿ ನೀರು ಇರುತ್ತಲ್ವ, ಅದೆಲ್ಲ ಮೈ ಮೇಲೆ ಚೆಲ್ಲುತ್ತೆ. ಬಟ್ ಈಗ ಸಂಜೆ ಆಗಿದೆ ಅಲ್ವಾ, ಪೈಪ್ಸ್ ಎಲ್ಲ ಕೂಲ್ ಆಗಿದೆ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಆಗಾದ್ರೂ ಆಟ ಆಡಲಿ, ಈ ಕಿರಿಕ್ ಮಾಡೋ ಮೂಡಿಂದ ಸ್ವಲ್ಪ ಆಚೆ ಬರಲಿ, ತಣ್ಣಗಾಗ್ಲಿ ಅಂತ ಹೇಳಿ ಆಟ ಆಡ್ಲಿಕ್ಕೆ ಬಿಟ್ಟಿದ್ದೀನಿ. ನಮ್ಮ ಲಕ್ಕಿದು ಸ್ಮೈಲಿಂಗ್ ಫೇಸು, ಅಂದರೆ ಯಾರೇ ಮಾತಾಡಿಸ್ಲಿ, ಹೊಸಬ್ರೇ ಆಗಿರ್ಲಿ ಹಳಬ್ರೇ ಆಗಿರ್ಲಿ, ಮಾತಾಡಿದ ತಕ್ಷಣ ಅವ್ರನ್ನ ನೋಡಿ ನಗ್ತಾನೆ. ಮತ್ತು ನಾವ್ಯಾರಾದ್ರೂ ನಗ್ಸಿದ್ರು ಅಷ್ಟೇ ನಗ್ತಿರ್ತಾನೆ. ಮತ್ತೆ ಆಯುಷ್ ಎಲ್ಲ ಡ್ಯಾನ್ಸ್ ಮಾಡಿದ್ರು ಕೂಡ ನಗ್ತಿರ್ತಾನೆ. ಇವತ್ತು ಏನೆಲ್ಲ ಮಾಡಿದೀವಿ ಗೊತ್ತಾ, ಆ್ಯಕ್ಟಿಂಗು ಡ್ಯಾನ್ಸು ಎಲ್ಲನೂ ಮಾಡಿದ್ದೀವಿ, ಬಟ್ಟು ನಗ್ತಾನೆ ಇಲ್ಲ ಗೊತ್ತಾ, ಸ್ಮೈಲೇ ಮಾಡ್ತಿಲ್ಲ. ಸೊ ಮೂತಿನ ಅಂತ ಇಟ್ಕೊಂಡೇ ಇದ್ದಾನೆ, ಬಾಯಿನ ಸಹ ಓಪನೇ ಮಾಡಲಿಲ್ಲ. ನೋಡಿ ಇಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡಿದ್ಮೇಲೆ ಒಂದು ಸ್ವಲ್ಪ ಕಿರಿಕ್ ಮೂಡಿಂದ ಆಚೆ ಬಂದ. ಆಗ ಚಾಕ್ಲೇಟ್ ಕೊಟ್ಟು ಒಂದೆರಡು ರೀಲ್ಸ್ ಮಾಡಿದೆ, ಒಂದಷ್ಟು ಫೋಟೋಸ್ ತೊಗೊಂಡೆ. ಅವನಿಗೆ ಮತ್ತೆ ನಿದ್ದೆ ಬಂದ್ಬಿಟ್ಟಿದೆ ನೋಡಿ. ಇವತ್ತು 2 ಸಲ ನಿದ್ದೆ ಮಾಡಿದ್ದಾನೆ. ಅವ್ನು ನಿದ್ದೆನೇ ಕಡಿಮೆ, ಬಟ್ ಇವತ್ತಂತೂ ಕಣ್ತುಂಬ ನಿದ್ದೆ ನನ್ನ ಮಗನಿಗೆ. ಸೊ ಬಟ್ಟೆ ಬಿಚ್ಚಲಿಕ್ಕೂ ಸಹ ಬಿಡಲಿಲ್ಲ. ಸಂಜೆ ಒಂದು 5:30ಗೆ ಮಲಗ್ದೋನು ನೋಡಿ 6:45ಗೆ ಎದ್ದಿದ್ದಾನೆ. ಬೆಳಗ್ಗೆ ಮಾಡಿದ್ನಲ್ವ ಮಥುರಾ ಸ್ವೀಟು, ಅದನ್ನ ಕೊಟ್ಟಿದ್ದೀನಿ. ಎಷ್ಟು ಚೆಂದ ತಿನ್ಕೊಂಡು ಕೂತಿದ್ದಾನೆ ನಮ್ಮ ಲಿಟಲ್ ಕೃಷ್ಣ. ಅವರಪ್ಪನೂ ಕೂಡ ಸ್ವಲ್ಪ ಬೇಗನೆ ಬಂದರು. ಸೊ ಎತ್ಕೊಂಡು ಮುದ್ದಾಡಿದ್ರು ಬಂದಿದ ತಕ್ಷಣ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ನಮ್ಮ ಈ ಕೃಷ್ಣ ಜನ್ಮಾಷ್ಟಮಿಯ ದಿನ ಹೀಗೆ ನಮ್ಮ ಮುದ್ದು ಕೃಷ್ಣನ ಜೊತೆ ಕಳೀತು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಹಾಗೆ ವಿಡಿಯೋಗೆ ಮಿಸ್ ಮಾಡದೆ ಒಂದು ಲೈಕ್ ಕೊಡಿ, ಒಂದು ಸ್ವಲ್ಪ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ thank you so much.